ಸಹಜ ನಗುವಿಗಿಂತ ಸುಂದರವಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಸದಾ ಹಣ ಗಳಿಸುವುದೇ ಜೀವನವಲ್ಲ. ಈ ಭೂಮಿ ನಮ್ಮ ತಾತ್ಕಾಲಿಕ ವಸತಿ ಎಂಬುದನ್ನು ಆಗಾಗ ನೆನಪಿಸಿಕೊಳ್ಳೋಣ. ಈ ಒಂದು ಹಿತನುಡಿಗಳನ್ನು ಹೇಳುವುದರ ಮೂಲಕ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡುತ್ತಿದ್ದೇನೆ ಸ್ನೇಹಿತರೆ. ಈ ಸಂಚಿಕೆಯನ್ನು ಆರಂಭ ಮಾಡುವ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಇವತ್ತಿನ ಸಂಚಿಕೆಯಲ್ಲಿ ಸುಂದರ ಪ್ರಕೃತಿ ಮಡಿಲಿನಲ್ಲಿ ವಿರಾಜಿಸುವ ಕೊಡೂರಿನ ಅಮ್ಮನಘಟ್ಟ ಕ್ಷೇತ್ರದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಜಮದಗ್ನಿ ಮಹರ್ಷಿಯ ಪತ್ನಿ ತಾಯಿ ರೇಣುಕಾದೇವಿ ಪರ್ವತದ ಎತ್ತರದ ಗುಹಾ ದೇವಾಲಯದಲ್ಲಿ ನೆಲೆಸಿ ಸುತ್ತ ಪ್ರಕೃತಿ ರಮ್ಯತೆಯನ್ನು ಹೊಂದಿರುವ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅಮ್ಮನಘಟ್ಟ ಕ್ಷೇತ್ರ ಶಕ್ತಿ ದೇವತೆಯ ಆವಾಸ. ಗಿಡಮೂಲಿಕೆಗಳ ದೇವರ ಕಾಡು, ಎತ್ತರದ ಬಂಡೆಗಲ್ಲುಗಳ ಪರ್ವತ, ಸುತ್ತಮುತ್ತಲು ನೂರಾರು ಕಿಮಿ ದೂರದ ವಿಹಂಗಮ ನೋಟ, ರಮಣೀಯ ಪರಿಸರದ ಕಾರಣ ನಾಸ್ತಿಕರು ಮತ್ತು ಆಸ್ತಿಕರನ್ನ ಹಾಗೂ ಯಾತ್ರಾರ್ಥಿಗಳನ್ನು ಮತ್ತು ಚಾರಣ ಪ್ರಿಯರನ್ನ ಕೈಬೀಸಿ ಕರೆಯುವ ಪ್ರಸಿದ್ಧವಾದ ಕ್ಷೇತ್ರವಾಗಿದೆ. ಶಿವಮೊಗ್ಗದಿಂದ ಸುಮಾರು 53 ಕಿಮಿ ದೂರದಲ್ಲಿ ಈ ಕ್ಷೇತ್ರವನ್ನು ನಾವು ಕಾಣಬಹುದು. ಶಿವಮೊಗ್ಗ ಹೊಸನಗರ ರಾಜ್ಯ ಹೆದ್ದಾರಿಯಲ್ಲಿ ಕೊಡೂರಿನಿಂದ 5 ಕಿಮಿ ದೂರದಲ್ಲಿರುವ ಈ ಸ್ಥಳ ಚಾರಣಿಗರು ಮತ್ತು ದೈವಿ ಭಕ್ತರನ್ನು ಆಕರ್ಷಿಸುತ್ತಿದೆ. ಮಂಗಳೂರಿನಿಂದ ತೀರ್ಥಹಳ್ಳಿ, ರಿಪ್ಪನಪೇಟೆ ಮೂಲಕ, ಜೋಗದಿಂದ ಸಾಗರ, ಅನಂತಪುರ, ರಿಪ್ಪನ್ಪೇಟೆ ಮೂಲಕ, ದಾವಣಗೆರೆಯಿಂದ ಹೊನ್ನಾಳಿ, ಶಿಕಾರಿಪುರ, ಅನಂತಪುರ, ರಿಪ್ಪನ್ಪೇಟೆ ಮೂಲಕ ಹಾಗೂ ಉಡುಪಿ, ಕುಂದಾಪುರ, ಕೊಲ್ಲೂರುಗಳಿಂದ ಹೊಸನಗರ, ಕೊಡೂರು ಮೂಲಕ ಈ ಕ್ಷೇತ್ರವನ್ನು ತಲುಪಬಹುದಾಗಿದೆ. ಈ ದೇಗುಲದ ಸುತ್ತಮುತ್ತ ಅಪರೂಪದ ಮರಗಿಡಗಳ ದಟ್ಟಾರಣ್ಯ ಮತ್ತು ಬೃಹದಾಕಾರದ ಬಂಡೆಗಲ್ಲುಗಳಿಂದ ಆವೃತವಾಗಿದೆ. ದೇವಿ ನೆಲೆಸಿರುವ ಗುಹೆಯ ಮೇಲ್ಛಾವಣಿ ನೈಸರ್ಗಿಕ ಬಂಡೆಗಲ್ಲಿನಿಂದ ಕೂಡಿದ್ದು ಸುಮಾರು 30 ಅಡಿ ವಿಸ್ತೀರ್ಣದಲ್ಲಿ ಮುಂಚಾಚಿದೆ. ಇದೇ ಈ ದೇವಿಯ ಆಲಯವಾಗಿದ್ದು ಪ್ರತ್ಯೇಕ ಗುಡಿ ಗೋಪುರಗಳಿಲ್ಲ. ತಾಯಿ ರೇಣುಕಾದೇವಿ ಇಲ್ಲಿ ಜೇನುಕಲ್ಲಮ್ಮ ದೇವಿ ಎಂದು ಪ್ರಸಿದ್ಧವಾಗಿದ್ದು ಗ್ರಾಮೀಣ ರೈತರು ಮತ್ತು ಹಳ್ಳಿಗಾಡಿನ ಜನರ ಮನೆ ದೇವರಾಗಿ ಸದಾ ಪೂಜಿಸಲ್ಪಡುತ್ತಿದ್ದಾಳೆ. ಇಲ್ಲಿನ ಗುಹಾ ದೇವಾಲಯದ ಮೇಲ್ಭಾಗದಲ್ಲಿ ಎತ್ತರವಾದ ಗುಡ್ಡವಿದ್ದು ಹಲವು ಅಮೂಲ್ಯ ಔಷಧದ ಗಿಡಮೂಲಿಕೆಗಳಿವೆ. ಸುತ್ತಮುತ್ತ ಕಣ್ಣು ಹಾಯಿಸಿದರೆ ಕಾನನದ ದೃಶ್ಯ ಎಲ್ಲಿ ನೋಡಿದಲ್ಲಿ ಕಾಣುತ್ತದೆ. ದೂರದ ಹಲವು ಗ್ರಾಮ, ಭತ್ತದ ಗದ್ದೆ, ತೋಟ, ಲಿಂಗನಮಕ್ಕಿ, ಅಣೆಕಟ್ಟಿನ ಹಿನ್ನೀರಿನ ದೃಶ್ಯಗಳು ಗೋಚರಿಸುವ ಕಾರಣ ಆಸ್ತಿಕರು ಮತ್ತು ನಾಸ್ತಿಕರು ಎಲ್ಲರೂ ಭೇಟಿ ನೀಡಬಹುದಾದ ಪ್ರಕೃತಿ ರಮಣೀಯ ಕ್ಷೇತ್ರವಾಗಿ ಪ್ರಸಿದ್ಧವಾಗಿದೆ. ಜಮದಗ್ನಿಯ ವರಪ್ರಸಾದವಾದ ಪರಶುರಾಮನ ಸೃಷ್ಟಿ ಈಗಿನ ಗುಹಾ ದೇವಾಲಯದ ಎದುರು ಅತ್ಯಂತ ಎತ್ತರದ ಇನ್ನೊಂದು ಗುಡ್ಡವಿದೆ. ಅದನ್ನು ಹಳೆ ಅಮ್ಮನಘಟ್ಟ ಎಂದು ಕರೆಯಲಾಗುತ್ತದೆ. ಜಮದಗ್ನಿ ಕೋಪಗೊಂಡು ಪತ್ನಿ ರೇಣುಕಾದೇವಿಯನ್ನ ಸಂಹರಿಸಲು ಮಕ್ಕಳಿಗೆ ಆದೇಶವನ್ನ ನೀಡಿದಾಗ ಮಗ ಪರಶುರಾಮ ತಂದೆಯ ಆಜ್ಞಾಪಾಲಕನಾಗಿ ತಾಯಿ ರೇಣುಕಾದೇವಿಯನ್ನ ಕೊಡಲಿಯಿಂದ ಶಿರಚ್ಛೇದನಗೊಳಿಸುತ್ತಾನೆ. ಸಂತುಷ್ಟನಾದ ಜಮದಗ್ನಿಯು ಪರಶುರಾಮನಿಗೆ ವರವನ್ನ ಕೇಳಲು ಹೇಳುತ್ತಾನೆ. ಆಗ ಪರಶುರಾಮನು ಸತ್ತ ತನ್ನ ತಾಯಿ ಮತ್ತು ಸೋದರರನ್ನ ಬದುಕಿಸುವ ವರವನ್ನು ಪಡೆದು ಸಫಲನಾಗುತ್ತಾನೆ. ಆಗ ಪರಶುರಾಮನು ಚಂದ್ರಗುತ್ತಿ ಸವದತ್ತಿಗಳಲ್ಲಿ ನೆಲೆಸುವಂತೆ ಮಲೆನಾಡಿನ ಸುಂದರ ಪ್ರಕೃತಿಯ ಈ ಪರ್ವತದ ಗುಹೆಯಲ್ಲಿ ನೆಲೆಸಿ ಸುತ್ತಲಿನ ಭಕ್ತರನ್ನ ಸಲಹುವಂತೆ ತಾಯಿ ರೇಣುಕಾದೇವಿಯನ್ನ ಪ್ರಾರ್ಥನೆ ಮಾಡುತ್ತಾನೆ. ಅದರಂತೆ ತಾಯಿ ರೇಣುಕೆ ಶಕ್ತಿ ಸ್ವರೂಪಿಯಾಗಿ ಇಲ್ಲಿನ ಹಳೆ ಅಮ್ಮನಘಟ್ಟ ಗುಡ್ಡದಲ್ಲಿ ನೆಲೆಸಿದಳಂತೆ. ಸಾವಿರಾರು ವರ್ಷಗಳಿಂದ ಈ ಸ್ಥಳದಲ್ಲಿ ದೇವಿಯ ಆರಾಧನೆ, ನವರಾತ್ರಿಯಲ್ಲಿ ಜಾತ್ರೆ ಕೂಡ ನಡೆಯುತ್ತದೆ. ಒಮ್ಮೆ ಜಾತ್ರೆಯ ಸಂದರ್ಭದಲ್ಲಿ ಸ್ತ್ರೀಯೊಬ್ಬಳು ಪ್ರಸವ ಹೊಂದಿದಾಗ ಕ್ಷೇತ್ರ ಮೈಲಿಗೆ ಹೊಂದಿದ ಕಾರಣ ತಾಯಿ ತನ್ನ ಪರಿವಾರ ಸಹಿತ ಕಲ್ಲಿನ ರಥದಲ್ಲಿ ವಾದ್ಯಗೋಷ್ಠಿಯೊಂದಿಗೆ ಈಗಿನ ಗುಹಾ ಪ್ರದೇಶದಲ್ಲಿ ಬಂದು ನೆಲೆಸಿದಳಂತೆ. ಈ ಗುಹಾ ಸ್ಥಳದ ಹೊರಭಾಗದ ಎತ್ತರದ ಬಂಡೆಯ ಮೇಲ್ಛಾವಣಿಯ ಒಳಭಾಗದಲ್ಲಿ ಸಾವಿರಾರು ಹೆಜ್ಜೇನುಗಳು ಗೂಡು ಕಟ್ಟಿವೆ ಎಂದು ಹೇಳಲಾಗುತ್ತದೆ. ಕ್ಷೇತ್ರದಲ್ಲಿ ಮೈಲಿಗೆ ಇತ್ಯಾದಿ ಸಂಭವಿಸಿದರೆ ಜೇನುಗಳು ಜನರಿಗೆ ಕಡಿದು ಶಿಕ್ಷೆಯನ್ನ ನೀಡುತ್ತವೆ. ಹೆಜ್ಜೇನಿನ ಗೂಡುಗಳ ಕಾರಣ ಈ ಕ್ಷೇತ್ರ ಜೇನುಕಲ್ಲಮ್ಮ ಎಂದು ಖ್ಯಾತವಾಯಿತು. ಈಗಲೂ ಸಹ ವರ್ಷವಿಡೀ ಹೆಜ್ಜೇನಿನ ಗೂಡುಗಳನ್ನು ಕಾಣಬಹುದಾಗಿದೆ. ಹಳೆಯ ಅಮ್ಮನಘಟ್ಟದಲ್ಲಿ ಈಗಲೂ ಸಹ ಗುಹಾ ದೇವಾಲಯ, ಸುತ್ತಲಿನ ಪರಿವಾರ ದೇವತೆಗಳ ಕುರುಹು, ನೀರಿನ ತೀರ್ಥ, ಜಾತ್ರೆಯ ಕಟ್ಟೆಗಳ ಕುರುಹು, ಕಲ್ಲಿನ ರಥದಲ್ಲಿ ದೇವಿ ಸಂಚರಿಸಿ ಬಂದ ಚಕ್ರದ ದಾರಿ ಹಾಗೂ ವಿಶ್ರಾಂತಿ ಪಡೆದ ದಿಬ್ಬಣದ ಕಲ್ಲಿನ ಕುರುಹುಗಳಿವೆ ಎಂದು ಹೇಳಲಾಗುತ್ತದೆ. ಎತ್ತರದ ಈ ಸ್ಥಳದಲ್ಲಿ ಪುಷ್ಕರಣಿ ತೀರ್ಥವಿದ್ದು ವರ್ಷವಿಡೀ ನೀರು ತುಂಬಿ ಹರಿಯುತ್ತದೆ. ಈ ತೀರ್ಥ ಔಷಧ ಗುಣ ಹೊಂದಿದೆ ಎಂಬ ನಂಬಿಕೆಯಿದೆ. ದೇವಿಯ ಪರಿವಾರ ದೇವತೆಗಳಾದ ಉರಿಬೀರ, ಶಿಡಿಬೀರ, ಬೈರಾದೇವರು, ಮಾತಂಗಿ ಮತ್ತು ನಾಗದೇವತೆಗಳ ಆವಾಸವಿದ್ದು ಅವುಗಳಿಗೂ ಕೂಡ ಇಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ಪವಿತ್ರವಾದ ಕ್ಷೇತ್ರವಾದ ಜೇನುಕಲ್ಲಮ್ಮ ತಾಯಿ ಅಮ್ಮನಘಟ್ಟ ಜಾತ್ರಾ ಮಹೋತ್ಸವವನ್ನು ಮಲೆನಾಡಿನ ಆಯಾ ಭಾಗದ ಜನರು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ವರ್ಷದಲ್ಲಿ ಅಂದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಆಜುಬಾಜಿನಲ್ಲಿ ಈ ಅಮ್ಮನಘಟ್ಟ ಜಾತ್ರೆಯನ್ನು ಮಾಡಲಾಗುತ್ತದೆ. ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೆ 2 ಮಂಗಳವಾರ, 2 ಶುಕ್ರವಾರ, ಒಟ್ಟು 4-5 ವಾರಗಳ ಕಾಲ ತಾಯಿ ಜಾತ್ರಾ ಮಹೋತ್ಸವವನ್ನು ಮಾಡಲಾಗುತ್ತದೆ.
ಜಾತ್ರೆಗೆ ಹೋಗುವಂಥ ಜನರು ಹಿಂದಿನ ದಿನ ತಮ್ಮ ಬಟ್ಟೆಗಳನ್ನು ಶುಭ್ರ ಮಾಡಿ ಮನೆಯ ಹೊರಗಡೆ ಇಟ್ಟಿರುತ್ತಾರೆ. ಹಾಗೆ ಹೊಸ ಭತ್ತವನ್ನು ತೆಗೆದುಕೊಂಡು ತನ್ನ ಮನೆಯಲ್ಲಿರುವ ಒಳ್ಳು ಮತ್ತು ಒನಕೆಗಳನ್ನು ಶುಭ್ರವಾಗಿ ಶುಚಿ ಮಾಡಿಕೊಂಡು ಅದರಲ್ಲಿ ನೀಟಾಗಿ ಅದನ್ನು ಕುಟ್ಟಿ ಆ ಭತ್ತವನ್ನು ಅಕ್ಕಿಯಾಗಿ ಪರಿವರ್ತನೆ ಮಾಡಿಕೊಂಡು ಆ ಅಕ್ಕಿಯಿಂದಲೇ ಬುತ್ತಿ ಮತ್ತು ರೊಟ್ಟಿಯನ್ನು ಮಾಡಿಕೊಳ್ಳಲಾಗುತ್ತೆ. ಹಾಗೆ ಅದರ ಜೊತೆ ಚಟ್ನಿಯನ್ನು ಮಾಡಿಕೊಂಡು ಜಾತ್ರೆಗೆ ಹೋಗುವ ಎಲ್ಲ ತಯಾರಿಯನ್ನು ಮಾಡಿ ಜಾತ್ರೆಗೆ ಹೋಗಲಾಗುತ್ತೆ. ನಂತರ ಇದರ ಜೊತೆ ಅಕ್ಕಿ ಮತ್ತು ಮೆಣಸಿನ ಕಾಳುಗಳನ್ನು ಕೂಡ ತೆಗೆದುಕೊಂಡು ಹೋಗಿ ತಾಯಿಗೆ ಅಭಿಷೇಕ ಮಾಡಲಾಗುತ್ತೆ. ತಾಯಿಗೆ ಅಭಿಷೇಕ ಮಾಡಿದ ನಂತರ ಪೂಜೆಯೆಲ್ಲ ಮುಗಿಸಿಕೊಂಡು ತಂದಂಥ ರೊಟ್ಟಿ, ಬುತ್ತಿ, ಚಟ್ನಿಯನ್ನು ತಿಂದು ಅದರಲ್ಲಿ ಸ್ವಲ್ಪ ತೆಗೆದಿಟ್ಟುಕೊಂಡು ಬಂದು ಮನೇಲಿ ಮಾಡಿದಂತಹ ಅಡಿಗೆಯನ್ನು ಸೇರಿಸಿ ಆ ಎಡೆ ಹಾಕಲಾಗುತ್ತೆ. ಎಡೆ ಹಾಕಿ ನಂತರ ಪೂಜೆಯನ್ನೆಲ್ಲ ಮಾಡಿ ಎಲ್ಲರೂ ಮನೆ ಮುಂದೆ ಕೂತು ಊಟವನ್ನು ಸೇವಿಸುತ್ತಾರೆ. ಹೀಗೆ ತಾಯಿ ಜೇನುಕಲ್ಲಮ್ಮ ತಾಯಿಯನ್ನು ಪೂಜಿಸುವ ಮಲೆನಾಡಿಗರ ಶಾಸ್ತ್ರ ಸಂಪ್ರದಾಯವಾಗಿ ಎಲ್ಲರ ಕಷ್ಟ ಸುಖಗಳನ್ನು ಪರಿಪಾಲಿಸುವ ಅಮ್ಮನಘಟ್ಟ ಪುಣ್ಯಕ್ಷೇತ್ರವಾಗಿದೆ. ಹಾಗೆ ಈ ಕ್ಷೇತ್ರಕ್ಕೆ ಮಡಿ ಮೈಲಿಗೆಯಿಂದ ಹೋದರೆ ಯಾವುದೇ ತೊಂದರೆಯಾಗುವುದಿಲ್ಲ. ಆದರೆ ಆ ತಾಯಿಗೆ ಏನಾದರೂ ಬಂದವರಿಂದ ಮೈಲಿಗೆ ಆದರೆ ಅಲ್ಲಿರುವ ಜೇನುನೊಣಗಳು ಅವರಿಗೆ ಕಚ್ಚುತ್ತವೆ. ಇದು ಒಂದು ಆ ತಾಯಿಯ ಪವಾಡವಾಗಿದೆ. ನಾವು ಅಮ್ಮನಘಟ್ಟದಲ್ಲಿ ಸಿಗಡಿಹಳ್ಳ ಭೂತವನ್ನು ನೋಡಬಹುದು. ಸಿಗಡಿಹಳ್ಳ ಭೂತವು ಹಿಂದಿನ ಕಾಲದಲ್ಲಿ ಜಾತ್ರೆಗೆ ಬಂದವರನ್ನೆಲ್ಲ ತಿಂದು ಮುಗಿಸುತ್ತಿತ್ತು. ಇದರಿಂದ ತಾಯಿಯು ಅವರನ್ನು ಕಾಪಾಡುವ ಸಲುವಾಗಿ ಜಾತ್ರೆಯ 15 ದಿನ ಮುಂಚೆ ತನ್ನ ಅಭಿಷೇಕಕ್ಕೆ ನೀರನ್ನು ತರಲು ಸಾಣಿಗೆಯನ್ನು ಕೊಟ್ಟು ಆ ಭೂತವನ್ನು ಹಳ್ಳಕ್ಕೆ ಕಳಿಸುತ್ತಾಳೆ. ಆ ಭೂತವು ಸಾಣಿಗೆಯನ್ನು ಹಿಡಿದು ನೀರನ್ನು ತರಲು ಹೋಗುತ್ತದೆ. ಆದರೆ ಆ ಸಾಣಿಗೆಯಲ್ಲಿ ನೀರು ತುಂಬುವುದಿಲ್ಲ. ಎಷ್ಟೇ ತುಂಬಿದರೂ ಅದು ಸೋರಿ ಹೋಗುತ್ತಿರುತ್ತದೆ. ಆದರೂ ತುಂಬಲು ತುಂಬ ಪ್ರಯತ್ನ ಪಡುತ್ತಿರುತ್ತದೆ. ಎಷ್ಟೇ ತುಂಬಿದರೂ ಅದು ತುಂಬುತ್ತಿರಲಿಲ್ಲ. ಆಗ ಅದು ಹೀಗೆ ಅಂದುಕೊಳ್ಳುತ್ತದೆ, ಅಯ್ಯೋ, ಇಲ್ಲಿ ನೀರು ತುಂಬುತ್ತಿಲ್ಲ, ಅಲ್ಲಿ ಎಷ್ಟು ಜನ ಬಂದು ಹೋದರೋ ಏನೋ ಎಂದು ನೆನಪು ಮಾಡಿಕೊಳ್ಳುತ್ತಾ ಇರುತ್ತದೆ. ಹಾಗೆ ಜಾತ್ರೆ ಮುಗಿದ ಮಾರನೇ ದಿನ ತನ್ನ ಸಾಣಿಗೆ ತುಂಬುತ್ತದೆ. ಆ ನೀರನ್ನು ತುಂಬಿಕೊಂಡು ತನ್ನ ತಾಯಿಯ ಒಂದು ಅಭಿಷೇಕಕ್ಕೆ ತರುತ್ತದೆ. ಆಗ ಅಲ್ಲಿ ನೋಡಿದರೆ ಯಾರೂ ಇರುವುದಿಲ್ಲ. ಎಲ್ಲಿ ನೋಡಿದಲ್ಲಿ ಹೆಜ್ಜೆಗಳ ಗುರುತು. ಆ ಗುರುತುಗಳನ್ನು ನೋಡಿ ಎಷ್ಟು ಸಣ್ಣ ಸಣ್ಣ ಗುರುತುಗಳಿವೆ, ಎಷ್ಟು ಪುಟ್ಟ ಪುಟ್ಟ ಗುರುತುಗಳಿವೆ, ಎಲ್ಲವನ್ನು ನಾನು ತಿಂದು ಮುಗಿಸುತ್ತಿದ್ದೆ, ಆದರೆ ಈ ಸಾಣಿಗೆಯಲ್ಲಿ ನೀರು ತುಂಬಲೇ ಇಲ್ಲ ಎಂದು ಬೇಜಾರು ಮಾಡಿಕೊಳ್ಳುತ್ತದೆ. ಹೀಗೆ ತಾಯಿಯು ಬಂದವರನ್ನು ಸಲುಹಿ ಎಲ್ಲರ ಕಷ್ಟ ಕಾರ್ಪಣ್ಯಗಳಲ್ಲಿ ತಾನು ಭಾಗಿಯಾಗಿರುತ್ತಾಳೆ. ಇಂತಹ ಪುಣ್ಯಕ್ಷೇತ್ರವಾದ ಅಮ್ಮನಘಟ್ಟ ಬಗ್ಗೆ ವರ್ಣನೆ ಮಾಡಲು ನಮಗೆ ತುಂಬ ಸಂತೋಷವಾಗುತ್ತದೆ. ಇಂಥ ವರ್ಣನೆಯನ್ನು ಕೇಳಿದ ನಿಮಗೂ ಸಂತೋಷವಾಗಿದೆ ಎಂದು ನಾನು ತಿಳಿಯುತ್ತೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ.